ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ SnehaJeevi Manjegowda. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ತಾ ಒಂದು ಅದ್ಭುತವಾದಂಥ ವೀಡಿಯೋನ ತಂದಿದ್ದೀನಿ ನಿಮಗಾಗಿ, ನೋಡಿ.
ಶ್ರೀ ಬಂದಮ್ಮ ದೇವಿಯವರು ಹೇಗೆ ಉದ್ಭವ ಆದರು ಅಂತ ಹೇಳ್ಬೇಕಂದ್ರೆ, ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನಲ್ಲಿ ಇರುವಂತಹ ಒಂದು ಸಣ್ಣ ಹಳ್ಳಿ ಬಳಪದ ಮಂಡಿ ಕೊಪ್ಪಲು ಎಂಬ ಗ್ರಾಮದಲ್ಲಿ ತಾಯಿ ಉದ್ಭವ ಆಗ್ತಾಳೆ. ಈ ಉದ್ಭವ ಆಗಿದ್ದು ಹೇಗೆ ಅಂದ್ರೆ, ಹಿಂದೆ ಸುಮಾರು ಒಂದು ಎರಡು ಮೂರು ತಲೆಮಾರಿನ ಹಿಂದೆ ಆ ಊರಿಗೆ ಸಾಂಕ್ರಾಮಿಕ ರೋಗಗಳು ಕಾಡ್ತಾ ಇರ್ತವೆ. ನಮ್ಮ ಹಿರಿಯರೆಲ್ಲ ಈ ಸಾಂಕ್ರಾಮಿಕ ರೋಗಗಳನ್ನ ಗುಣಪಡಿಸ್ಕೋಬೇಕಾದ್ರೆ ಹೆಣ್ಣು ದೇವತೆಗಳನ್ನ ಪೂಜಿಸ್ತಾ ಇದ್ರು. ಅದೇ ರೀತಿ ಈ ದೇವಿ ತೋಟದಲ್ಲಿ ಈ ಏನು ನಮ್ಮ ಪ್ರಧಾನ ಅರ್ಚಕರಾದಂಥ ಅಂಕಣ್ಣನವರು ಇದ್ದಾರೆ, ಅವರ ಸೋದರತೆ ನಿಂಗಮ್ಮ ಅನ್ನೋರ ಮೈ ಮೇಲೆ ಬಂದು, ನಾನು ಈ ಗ್ರಾಮದಲ್ಲಿರುವಂತ ಎಲ್ಲ ಸಾಂಕ್ರಾಮಿಕ ರೋಗಗಳನ್ನ ನಾನು ಕಾಪಾಡ್ತೀನಿ, ಈ ಗ್ರಾಮ ನಾನು ಉದ್ಧಾರ ಮಾಡ್ತೀನಿ, ನನ್ನ ಪೂಜಿಸಿ ಅಂತ ಆ ನಿಂಗಮ್ಮನವರ ಮೈ ಮೇಲೆ ಬಂದು ಹೇಳ್ತಾರೆ. ಆಗ ಆ ಗ್ರಾಮದ ಮುಖಂಡರ ಸೇರಿ, ನೀನು ಎಲ್ಲಿ ನಿನ್ನ ಪೂಜೆ ಮಾಡೋದು ಅಂತ ಕೇಳಿದಾಗ, ನಾನು ಇದೇ ಗ್ರಾಮದಲ್ಲಿ ಒಂದು ತೋಟದಲ್ಲಿ ನಾನು ಹುತ್ತದ ರೂಪದಲ್ಲಿ ಉದ್ಭವ ಆಗ್ತೀನಿ, ಆ ಹುತ್ತದಲ್ಲಿ ನಾನು ಮೈ ಮೇಲೆ ತೋರಿಸ್ತೀನಿ ಅಂತ ಆ ದೇವಿಯಲ್ಲಿ ಉದ್ಭವ ಆಗ್ತಾಳೆ ಹುತ್ತದ ರೂಪದಲ್ಲಿ. ಅಲ್ಲಿ ನಾವು ಕಂಡಂಗೆ ಸರ್ಪನೂ ಸಹ, ಅಲ್ಲಿ ನಾಗದೇವತೆ ಸರ್ಪನೂ ಸಹ ಇತ್ತು. ಯಾಕೆಂದ್ರೆ ನಾವು ಈಗಾಗಲೇ ಸುಮಾರು 40 ವರ್ಷಗಳಿಂದ ಈ ಸೇವೆಯನ್ನು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಅದು ಹಿಂದೆ ಇದ್ದಿದ್ದು. ಅಲ್ಲಿ ನಾವು ಒಂದು ಸಣ್ಣದಾಗಿ ದೇವಸ್ಥಾನ ಮಾಡ್ಕೊಂಡು ಅಲ್ಲಿ ವರ್ಷಕ್ಕೊಂದು ಸಾರಿ ವಿಜೃಂಭಣೆಯಿಂದ ದೇವತಾ ಕಾರ್ಯಗಳನ್ನು ನಡೆಸ್ಕೊಂಡು ಬರ್ತಾ ಇದೀವಿ. ಇದು ಇಡೀ ಮಂಡ್ಯ ಡಿಸ್ಟ್ರಿಕ್ಟ್ ನಲ್ಲೇ ಹೆಚ್ಚಿನ ಜನಸಂಖ್ಯೆಯಲ್ಲಿ ಕಾರ್ಯಕ್ರಮ ನಡೀತಾ ಇತ್ತು. ಅದೇ ರೀತಿ ನಡ್ಸ್ಕೊಂಡ್ ಬರ್ತಾ ಇದೀವಿ. ತದನಂತರ ಬೆಂಗಳೂರಿನಲ್ಲಿ ಇದನ್ನ ನಾವು ಒಂದು ಉತ್ಸವ ಮೂರ್ತಿ ಮಾಡಿಕೊಂಡು, ನಮ್ಮ ಅಂಕಣ್ಣನವರು ಇಲ್ಲಿ ಜೀವನೋಪಾಯಕ್ಕೆ ಬೆಂಗಳೂರಿನ ನಗರದ ವಾಸವಾಗಿರುವಾಗ ಅವರ ಅತ್ತೆ ಮೇಲೆ ಬರ್ತಿದ್ದಂತ ದೇವಿ ನಮ್ಮ ಪ್ರಧಾನ ಅರ್ಚಕರಾದ ಅಂಕಣ್ಣನವರ ಮೈ ಮೇಲೆ ಮಹಿಮೆಯಾಗಿ ಈ ಒಂದು ಕಳಸವನ್ನು ಪೂಜ್ಕೊಂಡು, ಮನೆಯಲ್ಲಿ ಒಂದು ಕಳಸವನ್ನು ಪೂಜ್ಕೊಂಡು ದೇವಿಯನ್ನ ಆರಾಧಿಸ್ತಾ ಇದ್ದೋ. ಆ ಆರಾಧನೆ ಮಾಡ್ಬೇಕಾದ್ರೆ ಯಾವುದೇ ಹೆಣ್ಣು ಮಕ್ಕಳಾಗ್ಲಿ ಏನೇ ಕಷ್ಟ ಕಾರ್ಪಣ್ಯಗಳು ಬಂದ್ರು ಅಲ್ಲಿ ಬಂದು ಕೇಳ್ಕೊಂಡ್ರೆ ಸಾಕು, ಅವರ ಕಷ್ಟ ಕಾರ್ಪಣ್ಯ ಇದಾಗ್ತಾ ಇತ್ತು, ಒಳ್ಳೇದಾಗ್ತಾ ಇತ್ತು. ಸಂತಾನ ಇಲ್ಲದ್ರೆ ಸಂತಾನ, ಕಾಯಿಲೆ ಕಸಾಲ ಇದ್ರೆ ಅದೆಲ್ಲ ನಿವಾರಣೆ ಆಗ್ತಾ ಇತ್ತು. ಜೊತೆಗೆ ಕಳ್ಳತನವಾಗಿದ್ರೆ ಇಂಥ ಕಡೆನೆ ಕಳ್ಳತನ ಆಗಿದ್ದಾರೆ, ಇಂಥನೇ ಇಷ್ಟೇ ದಿನದಲ್ಲಿ ಸಿಗುತ್ತೆ ಅಂತ ಮಾತ್ರ ಹೇಳ್ತಾ ಇತ್ತು ದೇವಿ ಮೈ ಮೇಲೆ ಬಂದು. ಅದೇ ತರ ನಡ್ಕೊಂಡು ಬರ್ತಾ ಇದೆ. ಇಲ್ಲಿಯ ಭಕ್ತಾದಿಗಳೆಲ್ಲ ಒಮ್ಮತದಿಂದ.
ಕುರುಬರಹಳ್ಳಿಲಿ ನಮ್ದು ಮೂಲ ಕುರುಬರಹಳ್ಳಿಯಲ್ಲಿ ದೇವಾಲಯ ಇದೆ. ಅಲ್ಲಿ ನಮ್ಮ ಉತ್ಸವ ಮೂರ್ತಿಯನ್ನ ಅಲ್ಲಿ ಪೂಜಿಸ್ಕೊಂಡು, ಕಳಸ ಪೂಜಿಸ್ಕೊಂಡು ಅಲ್ಲಿ ಪೂಜೆ ಮಾಡ್ತಾ ಇದೀವಿ. ಅದು ಮೂಲ. ತದನಂತರ ಒಂದು ಸ್ಥಿರ ವಿಗ್ರಹವನ್ನ ಸ್ಥಾಪನೆ ಮಾಡ್ಬೇಕು ಅಂದ್ಬಿಟ್ಟು ಇಲ್ಲಿಯ ನಮ್ಮ ಒಂದು ಏನು ಭಕ್ತ ಸೇವಾ ಮಂಡಳಿಗಳೆಲ್ಲ ಸೇರ್ಕೊಂಡು, ಭಕ್ತ ಸೇವಕರೆಲ್ಲ ಸೇರ್ಕೊಂಡು ಈ ನಮ್ಮ ಲಗ್ಗೆರೆ ಗ್ರಾಮದ ಒಂದು ಕೆಂಪೇಗೌಡ ಲೇಔಟಿನಲ್ಲಿ ಈ ಜಾಗದಲ್ಲಿ ದಾನವಾಗಿ ಒಬ್ರು ತನ್ನ ಕಷ್ಟ ಕಾರ್ಪಣ್ಯನೆಲ್ಲ ವಾಸಿಯಾಗಿದ್ದಕ್ಕೆ ಒಂದು ದಾನವಾಗಿ ಜಾಗ ಕೊಟ್ಟಿದ್ರು. ಆ ಜಾಗದಲ್ಲಿ ಅನೇಕ ಭಕ್ತಾದಿಗಳಿಂದ ಹಣ ಸಂಗ್ರಹಣೆ ಮಾಡಿಕೊಂಡು ನಮ್ಮ ಪ್ರಧಾನ ಅರ್ಚಕರ ಅಂಕಣ್ಣನವರು, ಅವರ ಮಗನಾದಂತ ಹರೀಶ್ ಅವರು ಇವಾಗ ಪೂಜೆ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅವರ ಕುಟುಂಬ ವರ್ಗ ಮತ್ತೆ ಟ್ರಸ್ಟ್ ಶ್ರೀ ಬಂದಮ್ಮ ಸೇವಾ ಟ್ರಸ್ಟ್ ಅಂತ ನಾವು ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಇದರಲ್ಲಿ ಅಧ್ಯಕ್ಷರು ಶ್ರೀ ಅಂಕಣ್ಣನವರಾಗಿದ್ದಾರೆ. ನಾನು ಕಾರ್ಯದರ್ಶಿಯಾಗಿ ನಾನು ನಾಗರಾಜು, ನಮ್ಮ ರಮೇಶ್ ಅವರು ಉಪಾಧ್ಯಕ್ಷರಾಗಿ ಹಾಗೂ ಇತರೆ ಮಹಾಲಿಂಗಪ್ಪ, ಸಿದ್ದಪ್ಪನವರು, ಮುರಳಿಯವರು, ಮತ್ತೆ ನಮ್ಮ ಜವರೇಗೌಡರು ಹಾಗೂ ಇತರರು ಎಲ್ಲ ಕಾರ್ಯಕರ್ತರು ಮಾಡ್ಕೊಂಡ್ ಬರ್ತಾ ಇದೀವಿ. ಎಲ್ಲ ಭಕ್ತಾದಿಗಳ ಸೇವೆಯಿಂದ ಪ್ರತಿ ವರ್ಷ ಈಗ 9ನೇ ವರ್ಷದ ವಾರ್ಷಿಕೋತ್ಸವ ನಡೀತಾ ಇದೆ ಇಲ್ಲಿ. ಈ 9ನೇ ವರ್ಷದ ವಾರ್ಷಿಕೋತ್ಸವಕ್ಕೋಸ್ಕರ ಪ್ರತಿದಿನ 2 ದಿನ ಕಾರ್ಯಕ್ರಮ ನಡೆಯುತ್ತದೆ ಪ್ರತಿ ವರ್ಷ. ಅಂದ್ರೆ ನಿನ್ನೆ ದೇವಿಗೆ ಹಸಿ ಕರಗ ಮಾಡಿ, ಕ್ಷೀರಾಭಿಷೇಕ ಮಾಡಿ, ಅಲಂಕಾರ ಮಾಡಿ ನಿನ್ನೆ ಪೂಜೆಯಾಗಿದೆ. ಹೋಮ ಆಹ್ವಾನಗಳನ್ನು ಮಾಡಲಾಗಿದೆ. ಮತ್ತು ಈ ದಿನ ದೇವಿಗೆ ಅರ್ಪಿಸೋದು ಮತ್ತು ಇದು ಮಾಡಿ ಇವತ್ತು ಉತ್ಸವವನ್ನು ಸಹ ಆಚರಣೆ ಮಾಡ್ತಾ ಇದೀವಿ. ಹಸಿ ಕರಗ ಇರುತ್ತೆ. ಈ ಹಸಿ ಕರಗ ಬೆಳಗ್ಗೆ ಮಾಡಿದ್ದಾರೆ. ಈಗ ಹೂವಿನ ಕರಗದಂದೇ ಈ ರಾಜಬೀದಿನಲ್ಲಿ ಪ್ರದಕ್ಷಿಣೆ ಮಾಡಿಕೊಂಡು ಕುರುಬರಹಳ್ಳಿವರೆಗೂ ಎಲ್ಲ ಬೀದಿಯಲ್ಲಿ ಮೆರವಣಿಗೆಯನ್ನು ಏರ್ಪಡಿಸಲಾಗಿದೆ. ಈ ದೇವಿಯ ಈ ಇತಿಹಾಸವನ್ನು ನಾನು ಈ ತರ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಜೊತೆಗೆ ಪ್ರತಿ ಭಕ್ತಾದಿಗಳು, ಯಾಕೆಂದ್ರೆ ನಾವೆಲ್ಲ ಸುಮಾರು ವರ್ಷಗಳಿಂದ ಈ ದೇವಿನ ನಂಬಿ ಇಲ್ಲಿವರೆಗೂ ನಮ್ಮೆಲ್ಲ ಕಷ್ಟ ಕಾರ್ಯಗಳು ಪರಿಹಾರವಾಗಿದ್ದಾವೆ. ಅದೇ ರೀತಿ ನೀವೆಲ್ಲ ಕೇಳ್ಕೊಂಡು ಈ ದೇವಿನ ನಿಮ್ಮಲ್ಲಿ ನಿಷ್ಠಾತ್ವ ನಂಬಿದ್ರೆ ಖಂಡಿತ ನಿಮ್ಗೆಲ್ಲ ಒಳ್ಳೇದಾಗ್ತದೆ ಅಂತ ಈ ಸಂದರ್ಭದಲ್ಲಿ ಈ ಚಾನಲ್ ನಮ್ಮ ಮೂಲಕ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಏನು ಅಂದ್ರೆ, ಈ ದೇವಿ ಒಂದು ಮಹಾತ್ಮೆ ಬೇರೆಯವರಿಗೆ ತೊಂದರೆ ಕೊಡಂಗಿಲ್ಲ. ನೀವೇನೇ ಮನೆಯಲ್ಲಿ ಅತ್ತೆ ಸೊಸೆದಿರಿರ್ಬೋದು, ಇನ್ನೊಂದು ಕಷ್ಟ ಕೊಟ್ಟಿರೋದ್ರ ಬಗ್ಗೆ ಅವ್ರಿಗೆ ಕೆಟ್ಟದ್ ಮಾಡಿ ಅಂತ ಕೇಳಂಗಿಲ್ಲ. ಎಲ್ಲ ಅವಳಿಗೆ ಬಿಟ್ಟಿದ್ದು, ನಿಮ್ಗೆ ಒಳ್ಳೇದು ಮಾತ್ರ ಕೇಳ್ಬೇಕು, ಒಳ್ಳೇದಂತೂ ಆಗುತ್ತೆ. ಇಲ್ಲಿ ಯಾವುದೇ ಮಾಟ ಮಂತ್ರಗಳು ಯಾವ್ದು ನಡೆಯಲ್ಲ.
ಯಾವುದೇ ಒಂದು ಕಾರ್ಯವನ್ನು ಕೈಗೊಳ್ಳುವ ಮುನ್ನ ಪೂಜೆಯನ್ನು ಮಾಡಿ ದೇವಿಯ ಆಶೀರ್ವಾದವನ್ನು ಪಡೆದು ನಂತರ ಕರಗವನ್ನು ಹೊರತಕ್ಕಂಥ ಈ ಒಂದು ಇಂತಹ ಯಾವುದೇ ಕಾರ್ಯಕ್ರಮಗಳಿಗೆ ಹೋದಾಗ ಪರ್ಸು ಮತ್ತು ಒಡವೆಗಳು ಮತ್ತು ತುಂಬ ಜನ ಭಾರಿ ಭಕ್ತಾದಿಗಳಿರೋದ್ರಿಂದ ಕೆಲವೊಮ್ಮೆ ಕಳ್ತನಗಳು ಅವು ಆಗೋಂಥ ಸಾಧ್ಯತೆಗಳಿರುತ್ತೆ. ಸೊ ಹಾಗಾಗಿ ತುಂಬ ಅಂದರೆ ನಿಮ್ಮ ಜಾಗರೂಕತೆಯಲ್ಲಿರಿ ಅಂತ ಹೇಳಿ ಈ ಒಂದು ಅನೌನ್ಸನ್ನು ಮಾಡ್ತಾಯಿದ್ರು. ಅದೊಂದು ಅವೇರ್ನೆಸ್ ಅಂತ ಹೇಳಿ ನನಗೆ ಹೇಳಲಿಕ್ಕೆ ತುಂಬ ಖುಷಿಯಾಗುತ್ತೆ.
ನಾವು ಕೂಡ ದೇವಿ ಆಶೀರ್ವಾದವನ್ನು ಪಡೆದು ಅಲ್ಲಿಂದ ಹೊರಟೆವು. ಇದು ಲಗ್ಗೆರೆಯ ಬ್ರಿಡ್ಜ್ ಪಕ್ಕದಲ್ಲೇ ಇರ್ತಕ್ಕಂಥ ಈ ಒಂದು ಬಂದಮ್ಮ ದೇವಿ ದೇವಸ್ಥಾನದ ಕರಗ ಉತ್ಸವ ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಕೂಡ ಭಕ್ತಾದಿಗಳು ಹಲವಾರು ಜನ ತುಂಬ ಸಪೋರ್ಟ್ ಮಾಡಿದ್ರು. ಹಾಗೆಯೇ ಅಲ್ಲಿಯ ಟ್ರಸ್ಟ್ ಅವ್ರು ಕೂಡ ತುಂಬ ಸಪೋರ್ಟ್ ಮಾಡಿದರು. ಎಲ್ಲರೂ ಕೂಡ ಧನ್ಯವಾದಗಳನ್ನು ಹೇಳ್ತಾ SnehaJeevi Manjegowda YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಶುಭ ದಿನ.